ಶ್ರೀ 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 ಸೂರ್ಯಲಿಂಗೇಶ್ವರ ಸ್ವಾಮಿಯ ಪಟ್ಟಾಧ್ಯಕ್ಷರು. ನಮ್ಮದು ಜಗಳೂರು ತಾಲೂಕು ಕಾಮಗೇತನಹಳ್ಳಿ ಅಂತ ನಮ್ಮ ಊರು. ನಮ್ಮ ತಂದೆ ಹೆಸರು ಪೂಜಾರಿ ಪಾಲಯ್ಯ. ನಮ್ಮ ತಾತರು ಪಟ್ಟಾಧೀಶರು. ನಮ್ಮ ಅಪ್ಪರಿಗೆ ಪಟ್ಟ ಇಲ್ಲ. ಆಮೇಲೆ ಈಗ ಭಾಳ ಇದು ಹಿಂದಿನಿಂದ ಇದು ಆಚಾರದ ಕಟ್ಟೆಮನೆ ಅಂತ ಇದು ಸ್ಥಾಪನೆ ಆದಂಥ ಸ್ಥಳ ಇದು. ಇದು ನನಗೆ ದೀಕ್ಷೆಯಾಗಿ 73 ವರ್ಷ, 72 ವರ್ಷ, 73 ವರ್ಷದಲ್ಲಿದ್ದೀನಿ. ಓಂಕಾರ ಉಚ್ಚನಾಗ ಮುಷ್ಟೂರು ಓಂಕಾರ ಉಚ್ಚನಾಗಲಿಂಗ ಸ್ವಾಮಿಗಳು ನಮಗೆ ದೀಕ್ಷೆ ಮಾಡಿದವರು. ನಮಗೆ ಹಿರೇಮಠದ ಗುರುಗಳಾದ ನಾಯಕನಟ್ಟಿ ಪರಮೇಶ್ವರಪ್ಪರು, ಓಂಕಾರ ಉಚ್ಚನಾಗಲಿಂಗ ಸ್ವಾಮಿಗಳು. ಅಲ್ಲಿಂದ 8 ತಾಲೂಕು ನಮ್ಮ ಶಿಷ್ಯರು ಈ ಮಠಕ್ಕೆ ಬರತಕ್ಕಂಥವರು. ಆದರೆ ನಾನೀಗ ನಿಮಗೆ ತಿಳಿಪಡಿಸುವುದೇನೆಂದರೆ, ನನಗೂ ವಯಸ್ಸು 89 ವರ್ಷ ವಯಸ್ಸಾಗಿದೆ. ನಾನು ಇದು ಮಣ್ಣಾಗಬಾರ್ದು ನಮ್ಮ ಸಮಾಜ. ನಲ್ಮಲ ತೆಲ್ಮಲ ತೆಲುಗು ಆಡ್ಬೋದಾ? ನಲ್ಮಲ ತೆಲ್ಮಲ ಅಂತೇಳಿ ಶ್ರೀಶೈಲದಿಂದ ರಾಯದುರ್ಗ ಪಕ್ಕ ರಾಪಲ್ಲಿ ಮಾಪಲ್ಲಿ ಎನ್ನಮುದ್ದಲಪಲ್ಲಿ ಅಂತೇಳಿ 3 ಕಟ್ಟೆ ಮನೆಯಲ್ಲಿ ಬಿಟ್ಟಾಕಿ ಮೊಣಕಾಲ್ಮೂರು ಕಾಲಿಟ್ಟ ಮೇಲೆ ಅಲ್ಲಿ ಉಜ್ಜಿನಿ ಸದ್ಧರ್ಮ ಸಿಂಹಾಸನ ದೇವಗಂಪಳ ಅಂತ ಒಂದು ಅಲ್ಲಿ ಒಂದು ಪುಣ್ಯಸ್ಥಳ, ಅಲ್ಲಿ ಒಂದು ದೊಡ್ಡ ಒಂದು ಮಠ ಆಗಿದೆ. ದೇವಗಂಪಳ ಅಂದರೆ ಕಂಪಳರಂಗಸ್ವಾಮಿ ಅಂತೇಳಿ ಅಲ್ಲಿ ಅದು ಗುರುಸ್ಥಾನ ಅಂತ ನಮ್ಮದವರಿಗೆ, ಅಂದರೆ ಮಂದ ಧರ್ಮದವರಿಗೆ. ಮಂದ ಮಲ್ಲನಾಯಕ ಅಂತ 2 ಧರ್ಮಗಳಿವೆ ನಮ್ಮದ್ರಲ್ಲಿ. ಎಲ್ಲ ಜನಾಂಗದಲ್ಲಿ ಎರಡೇ ಧರ್ಮನೇ, ಗಂಡು ಹೆಣ್ಣು ಎರಡೇ ಜಾತಿನೇ. ಅದು ಮಂದ ಮಲ್ಲನಾಯಕ ಅಂದರೆ ಮಂದ ಧರ್ಮದವ್ರದ್ದು ಗುರುಸ್ಥಾನ ಕಂಪಟರಂಗಸ್ವಾಮಿ, ಮೊಣಕಾಲ್ಮೂರು ತಾಲೂಕು. ಈ ಎನ್ಮಲಾರು ಅಂತ ಅವರ ಧರ್ಮ ನಮಗೆ ಬೀಗರಾಗ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಪೀಠ ಮುತ್ತೈಗಳು ಅಂತ ಬರುತ್ತೆ. ಅದು ಎನಮದಾರು ಅಂತೀವಿ ಅವ್ರನ್ನ. ಅವರು ಗಂಡು ಜಾತಿ. ಮಂದ ಅಂದರೆ ಅದರ ಚಿಹ್ನೆ ಹೇಳ್ಬೇಕು. ಮಂದ ಧರ್ಮದ ಚಿಹ್ನೆ ಏನು? ಮಲ್ಲನಾಯಕನ ಧರ್ಮದ ಚಿಹ್ನೆ ಏನು? ಮಂದ ಧರ್ಮದ ಚಿಹ್ನೆ ಎರಡು ಧರ್ಮದಲ್ಲಿ ಮಂದ ಅಂದರೆ ಹೆಣ್ಣು ಜಾತಿಯನ್ನು ಮಂದ ಧರ್ಮ, ಮಲ್ಲನಾಯಕ ಅಂದರೆ ಗಂಡು ಜಾತಿ. ಮಲ್ಲನಾಯಕ ಅಂದರೆ ಏಕ ಚಕ್ರಾಧಿಪತಿ ಯರಮಂಚನಾಯಕ ಅಂತ ಬರ್ತಾನೆ. ಯರಮಂಚನಾಯಕ ಎಲ್ಲಿ ಹುಟ್ಟಿದ? ಮಂದರಾಜನ ಮಗಳು ದಾನಸಾಲಮ್ಮ ಅಂತೇಳಿ. ನಮ್ಮದು ಮಂದ ಕಾಮಗೇತಿ ಅಂತ ನಮ್ಮ ವಂಶದ ಹೆಸರು. ಕಾಮಗೇತ್ಲು ಅಂತ ಇಡೀ ಸಮಾಜ 8 ತಾಲೂಕು 3 ಜಿಲ್ಲೆಯಲ್ಲಿದ್ದಾರೆ. 8 ತಾಲೂಕು 3 ಜಿಲ್ಲೆಯಲ್ಲಿ ಮಂದ ಕಾಮಗೇತಿ ಅಂತ ರಾಜವಂಶದವರು. ಮಂದರಾಜನ ಮಗಳು ದಾನಸಾಲಮ್ಮ ಅಂತೇಳಿ. ಆ ಎಮ್ಮ ಚಿಕ್ಕ ಹುಡುಗಿಯಿಂದಲೂ ಸೂರ್ಯನ ನದಿಯಲ್ಲಿ ಸೂರ್ಯನ ಪೂಜೆ ಮಾಡ್ತಾ ಇದ್ಲು. ಪೂಜೆ ಮಾಡ್ತಾ ಯಾವ ಟೈಮು ಅರ್ಧ ಸೂರ್ಯ ಮೇಲೆ ಇರಬೇಕು, ಅರ್ಧ ಒಳಗಿರ್ಬೇಕು. ಆವಾಗ ಪೂಜೆ ಅಂದ್ರೆ 5:30 ಗಂಟೆಯಲ್ಲಿ. ಎಷ್ಟು ವರ್ಷ? 12 ವರ್ಷ ಪೂಜೆ ಮಾಡಿದ್ಲು. ಪುಷ್ಪವತಿ ಆದ್ಲು. ಆವಾಗ ಆ ಪುಷ್ಪವತಿ ಆದ್ಮೇಲೆ ಸೂರ್ಯನ ಸ್ಪರ್ಶ ಬಿತ್ತು, ಗರ್ಭವತಿ ಆದ್ಲು. ಆಕೆ ಹೊಟ್ಟೆಯಲ್ಲಿ ಸುಕ್ಕುಲು ಮಲ್ಲನಾಯಕ, ಏಕ ಚಕ್ರಾಧಿಪತಿ ಯರಮಂಚ ನಾಯಕ ಅಂತ ಹುಟ್ಟಿದ. ಅವನೇ ಎನುಲ್ಲರು ಅಂತ ನಮಗೆ ಬೀಗರು, ಮಂದ ಧರ್ಮದ ಮಲ್ಲಾಕಿನ ಧರ್ಮದವರು. ಅದು ಗಂಡು ಜಾತಿ, ಮಂದಾದ್ರೆ ನಮ್ಮದು ಹೆಣ್ಣು ಜಾತಿ. ಕೋಟಿ ಒಂದು ಮಂದ ಧರ್ಮ, ಕೋಟಿ ಒಕ್ಕು ಮಂದವಾಡು, ನೂಟ ಒಕ್ಕು ಮಲ್ಲಾಕಿನಡು. ಅಂದ್ರೆ ನಮ್ಮ 1000 ಮನೆ ಅದು, ಅವರು 100 ಮನೆ ಅದು. ಆಗ ಹೆಣ್ಣು ಗಂಡು ಕೊಡಕ್ ಆಗ್ಲಿಲ್ಲ ಅವರು. ಈಗ ಮೊದಲು ಈ ಕಟ್ಟೆ ಮನೆಗಳು ಗುಡಿ ಕಟ್ಟುಗಳು ಹೇಳ್ತೀನಿ, ಆಮೇಲೆ ಹೆಣ್ಣು ಗಂಡು ವಿಷಯ ಹೇಳ್ತೀನಿ. ಆಗ ಅಲ್ಲಿಂದ ಗುರುಸ್ಥಾನ ಸಂಸ್ಥಾನ ಅಂತೇಳಿ ಮೊಣಕಾಲ್ಮೂರು ತಾಲೂಕಿನಲ್ಲಿ ಅದು ಕಂಚಿ, ಇದು ಚಿಕ್ಕ ಜಗಳೂರು ಅಂತ ಅದರ ಹೆಸರು, ಕುಮತಿ ಅಂತ ಬರುತ್ತೆ, ಚಿಕ್ಕ ಕುಮತಿ ಅಂತ. ಅದು ಈಗ ಕಂಬಳದೇವರ ಹಟ್ಟಿ ಅಂತ ಹೇಳ್ತಾರೆ. ದೊಡ್ಡ ಶ್ರೀಶೈಲದಿಂದ ಬಂದ ಮೇಲೆ ಅಲ್ಲಿಂದ ಗುರುಸ್ಥಾನ ಸಂಸ್ಥಾನ ಸ್ಥಾಪನೆ ಮಾಡ್ಕೊಂಡು ಮುಂದೆ ಕಾಲಭೈರವ ಅಂತೇಳಿ ಕೊದಾಪುರ ಅಂತ ಬರುತ್ತೆ, ನಾಯಕನಹಟ್ಟಿ ಪಕ್ಕ ಬೋರೇದೇವರಹಟ್ಟಿ ಅಂತಾರೆ ಅದಕ್ಕೆ. ಅಲ್ಲಿ ಕಾಲಭೈರವ ಅಂತ ಅದು ಪುಣ್ಯಸ್ಥಳ. ಅಲ್ಲಿ ಸ್ಥಾಪನೆ ಏನ್ ಮಾಡಿದ್ರು, 3 ಕಟ್ಟೆ ಮನೆ ಮಾಡಿದ್ರು. ಗೋನೂರು, ನನ್ನಿವಾಳ, ನಾಯಕನಹಟ್ಟಿ. ಆಮೇಲೆ 12 ಪೆಟ್ಟಿಗೆ ದೇವರುಗಳು, 12 ಪೆಟ್ಟಿಗೆ ದೇವರುಗಳು ಸ್ಥಾಪನೆ ಮಾಡಿದರು. ಈಗ 12ಕ್ಕೆ ಎಷ್ಟಾಗಿದ್ದಾವೆ? 70-80 ಆಗಿದ್ದಾವೆ. ಅದು ಇರ್ಲಿ ಇದ್ಕೊಳ್ಳಿ. 12 ಸ್ಥಾಪನೆ ಮಾಡಿದ್ರು. ಅಲ್ಲಿಂದ ಈ ಮಂದಕಾಮಗೇತಿ ಅಂತ ಇವರು ಮಾಡಿರಲ್ಲ. ನಮ್ಮದು ಕಟ್ಟೆ ಮನೆ ಅಂದ್ರೆ ಶ್ರೀಮನ್ ಮಹಾನಾಯಕಾಚಾರ್ಯ ನಾಯಕ ಶಿರೋಮಣಿ ಕಾಮಗೇತಿ, ಕಾಮಗೇತನಹಳ್ಳಿ ಇತಿಹಾಸದ ಊರು. ಕಾಮಗೇತಿ ಮಠದ ಆಚಾರದ ಕಟ್ಟೆ ಮನೆ. ಆನೆಗೊಂದಿಗೂ ಮೈಸೂರಿಗೂ ಇಡೀ ಕರ್ನಾಟಕದಲ್ಲೇ ಆಚಾರ ಕಟ್ಟೆ ಮನೆ ಅಂತ ಎಲ್ಲಿ ಇಲ್ಲ. ಎಲ್ಲನಿದ್ರೆ ಹೇಳ್ರಿ, ಬರೇ ಕಟ್ಟೆ ಮನೆ ಇದಾವೆ. ಗೋನೂರು, ನನ್ನಿವಾಳ, ನಾಯಕನಟ್ಟಿ. ಇದು ಏಕಚಕ್ರಾಧಿಪತಿ ಯರಮಂಚ ನಾಯಕ, ಮೀಸಲ್ ನಾಯಕ, ಯರಮಂಚ ನಾಯಕ ಕಾರಣಾಂತರದಿಂದ ಹಿಂದಾದಾಗ ಕಾಲಭೈರವ ಕೊದಾಪುರ ಅಲ್ಲಿ ಇಡೀ ಸಾವಿರ ಕುಲ ನೋಮು ಅಂತೇಳಿ ಸೂರ್ಯ ಅರ್ಧ ಮೇಲಿದ್ದಾಗ ಅರ್ಧ ಒಳಗಿದ್ದಾಗ ನೋಮೆತ್ತಿದ್ರು. ಅಲ್ಲಿ ವಾಸ್ಕೊಯ್ದು ಎರಬೋದು ವಾಸ್ಕೊಯ್ದು ಯರಮಂಚ ನಾಯಕ, ಯರಮಂಚ ನಾಯಕ ಒಬ್ಬನೇ ಏಕ ಚಕ್ರಾಧಿಪತಿ, ಅವನು ಮೂಲ ಪುರುಷ, ಸೂರ್ಯನ ಮರದಿಂದ ಬಂದಂತವನು. ಆವಾಗ ಕಾರಣಾಂತರದಿಂದ ಅವನಿಂದಾದಾಗ ಮೀಸಲ್ ನಾಯಕ, ಬೋಸೆ ನಾಯಕ, ಗಟ್ಟಿಮುತ್ತೆ ನಾಯಕ ಅಂತ ಮೂವರು ನಾಯಕರು ಹುಟ್ಟಿಕೊಂಡ್ರು. ಆಮೇಲೆ ಗಟ್ಟಿಮುತ್ತೆ ನಾಯಕ, ಪೆದ್ದಳ್ಳ ನಾಯಕ, ಒಟ್ಟಳ್ಳ ನಾಯಕ, ಬುಕ್ಕಳ್ಳ ನಾಯಕ, ದಾಸಳ್ಳ ನಾಯಕ, ಗಾದ್ರಪಾಲ ನಾಯಕ, ದಡ್ಡಸೂರು ನಾಯಕ ಹಿರಳ್ಳಿ, ಓಬನಾಯಕ ನನ್ನಿವಾಳ, ಎರಗಟ್ ನಾಯಕ ಗೋನೂರು, ಜಗಳೂರು ಪಾಪ ನಾಯಕ. ಇವರು ಎನ್ನುವುದರು. ಇವರು 100 ಮನೆ ಆದವು. ನಮ್ಮವು ಮಂದ ಧರ್ಮದವರು 1000 ಮನೆ ಆದವು. ಆಗ ಅವರಿಗೆ ಹೆಣ್ಣು ಗಂಡು ಕೊಡೋಕ್ಕಾಗಲಿಲ್ಲ ನಮಗೆ. ಆವಾಗ ಏನು ಮಾಡಿದ್ರು, ಇದು ಬೇರೆ ಧರ್ಮಕ್ಕೆ ಹೋಗ್ಬೇಕಾಯ್ತು, ಜಾತಿ ಬಿಟ್ಟು ಅನ್ಯಾಯಕ್ಕೂ ಕುಲ ಬಿಟ್ಟು ಹೋಗುತ್ತೆ ಅಂತೇಳಿ ಮಂದೆಯಲ್ಲಿ ತಿರುಗು ಮಂದೆ ಅಂತೇಳಿ ಮಳೆಲು ಅಂತ ಹುಟ್ಟಿಕೊಂಡ್ರು. ಮಳೆಯಲು ಅಂದ್ರೆ ಈಗ ಮುದ್ಲಾಪುರ ಮಳೆಯಲ್ಲಿದ್ದಾರೆ, ಮಾಕನಡಕ್ ಮಳೆಯಲ್ಲಿದ್ದಾರೆ, ಕೋಡಿಹಳ್ಳಿ ಮಳೆಯಲ್ಲಿದ್ದಾರೆ, ಸೊಂಡೆಕೊಳ ಹೋಬಳಿದೇವ್ರ ಮಳೆಯಲ್ಲಿದ್ದಾರೆ, ಆಮೇಲೆ ಇದು ದಾಸರಮುತ್ತನಹಳ್ಳಿ ಮಳೆಯಲು ಬರ್ತಾರೆ, ಆಮೇಲೆ ಇವರು ದಿಬ್ಬದಳ್ಳಿ ಕೌಲು ಮಳೆಯಲು ಅಂತ ಬರ್ತಾರೆ. ಆ ಮಳೆಯಲು ಅಂತ ಉಟ್ಕೊಂಡು ಕುಲ ಕೆಟ್ಟೋಗುತ್ತೆ, ಏನಾದರೂ ಮಾಡಿ ಮಂದೆಯಲ್ಲಿ ಅಣ್ತಮ್ಮಗಳಲ್ಲಿ ಬೀಗ್ತಾನೆ ಏಳು ಮನೆ ಬೀಗರು ಅಂತ ಮಳೆಯಲ್ಲಿ ಉಟ್ಕೊಂಡು ಆವಾಗ ಹೆಣ್ಣು ಗಂಡು ಕೊಟ್ಟು ಕುಲ ಉಳಿಸ್ಬಿಟ್ರು. ಉಳಿಸಿದ್ದಕ್ಕಾಗಿ ಅವರಿಗೆ ಆದಿಯಲ್ಲಿ ನಾನು ಮಾತಾಡ್ತಿರೋದು. ಆವಾಗ ಅವರಿಗೆ ಒಂದು ಅಧಿಕಾರ ಕೊಟ್ಟರು. ಮೂಲ ಏನು ಕೊಟ್ಟರು? ಕಂಬಳಿ ಗದ್ದಿಗೆ ಹಾಕ ಅಧಿಕಾರ ಕೊಟ್ಟರು ಮಳೆಯಲ್ಲಿಗೆ. ಯಾವ ಮದುವೆ ಕಾರ್ಯಕ್ರಮಗಳಾದರೆ ಆ ಗದ್ದಿಗೆ ಹಾಕರೆ ಮಳೆಯಲ್ಲೇನೆ ಈಗಲೂ ಯಾರು ಮುಟ್ಟಂಗಿಲ್ಲ ಕರಿ ಕಂಬಳಿ. ಆಮೇಲೆ ಅವ್ರ ಕೈಲು ಆಗ್ಲಿಲ್ಲ ಹೆಣ್ಣು ಗಂಡು ಕೊಡೋದು. ತಿರುಗಿ ಪಾಮುಡ್ಲು, ಬುಟ್ಟುಗಳು, ಪೂಲರು, ಪಟ್ಪೂಲರು, ನಕ್ಮಲ್ಯರು, ಚಿನ್ಮದ್ಲರು, ಗುಜ್ಜಲರು, ಹಿಂಗೆ ಇನ್ನ ಜಾಲಕ್ ಮಠ ಇದ್ದಾವೆ. ಒಂದನೇ ಮಠ ರುದ್ರಮನಲ್ಲಿ ನೆಲಜರ ಓಬಳೇಶ್ವರ ಅಂತ. ಅದು ಶಂಕು ತೀರ್ಥ, ಚಕ್ರ ತೀರ್ಥ, ವಿಷ್ಣು ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, 12 ಪೆಟ್ಟಿಗೆಯಲ್ಲಿ ಹುಟ್ಟಿರೋದು ರುದ್ರಮನಹಳ್ಳಿ ನೆಲಜರವಯ್ಯ ಅಂತ. ನಮಗೆ ಕಾಮಗೇತ್ಲರಿಗೆ 4 ಮಠ. ಒಂದನೇ ಮಠ ನೆಲಜರ ಓಬಳೇಶ್ವರ, ಎರಡನೇ ಮಠ ಕುಲತೀರ್ಥದ ಮಠ ಊಡೆಗೊಳ ಚಿತ್ರದೇವರು ಅಂತ ಬರುತ್ತೆ, ಮೂರನೇ ವಿಚಾರದ ಮಠ ಕಾಟಪ್ಪನಟ್ಟಿ ಬರುತ್ತೆ, ವಿಚಾರ ಮಾಡೋ ಮಠ ಅದು. ಆಚಾರದ ಮಠ ಕಾಮಗೇತ್ನಹಳ್ಳಿ ನಾಲ್ಕನೇದು ನಮ್ಮದು. ಇದಕ್ಕೆ ನಡೆಯತಕ್ಕಂಥ ಭಕ್ತಾದಿಗಳು ಎಲ್ಲೆಲ್ಲಿದ್ದಾರೆ? ಆಂಧ್ರದಿಂದ ಗಲಗಲ್ಲು, ಮಾರನಹಳ್ಳಿ, ರಾಯಾಪುರ, ತುಮಕೂರಿನಹಳ್ಳಿ, ಬೊಮ್ಮನಕೆರೆ, ಹಿರಿಹಳ್ಳಿ, ಜಾಗನಹಟ್ಟಿ, ಚಿಕ್ಕಮನಹಳ್ಳಿ, ಕಾಟನಹಳ್ಳಿ, ಕೋಲಮನಹಳ್ಳಿ, ಕಲ್ಲದೇಪುರ, ತಿಮಲಾಪುರ, ಚುಕ್ಕನಹಳ್ಳಿ, ಮಾರ್ನಕನಹಳ್ಳಿ, ಪೇರರೊಟ್ಟಿ, ಮುಚ್ಚುಗುಂಟೆ, ಚಿತ್ರದುರ್ಗ, ಜಾನ್ಕೊಂಡ, ಬಂಜಿಗನಹಳ್ಳಿ, ಅರಳ್ಳಿ, ಕೊಡಗಳ್ಳಿ, ಚನ್ನಗಿರಿ, ನಲ್ಲೂರು, ಗುಡ್ಡದ ಮಲ್ಲಿಗೆನಹಳ್ಳಿ, ರಾಮಗಿರಿ, ಸಾದರಹಳ್ಳಿ, ಬಳ್ಳೆಕಟ್ಟೆ, ವಿಜಾಪುರ, ಅಳಗವಾಡಿ, ಪಳಕಿಹಳ್ಳಿ, ಬಾವಿಯಾಳು, ಕಾಶಿಪುರ, ಲೋಕಿಕೆರೆ, ಮಳಲಕೆರೆ, ಶಾಗ್ರಿ, ಕಬ್ಬೂರು, ವಿಟ್ಲಾಪುರ, ಯರ್ರವನಾಚಹಳ್ಳಿ, ಕುರ್ಕಿ, ಗುಡಾಳು, ಮೇಸ್ರಳ್ಳಿ, ಮಲ್ಲಾಪುರ, ಬಹದ್ದೂರ್ಘಟ್ಟ, ನಂದಿಹಳ್ಳಿ, ಗೋಡೆ, ಪಲ್ಲಘಟ್ಟ, ತಾರಿಹಳ್ಳಿ, ಬಿಳಿಚೋಡು, ಪಾಲನಾಯಕನ ಕೋಟೆ, ಸೂರುಗೊಂಡನಹಳ್ಳಿ, ಬುಳ್ಳಳ್ಳಿ, ಕಸ್ತೂರಿಪುರ, ಲಕ್ಕಂಪುರ, ಚಿಕ್ಕಮ್ಮನಟ್ಟಿ, ಜುಟ್ಲಿಂಗನಟ್ಟಿ, ಆರಕಬಾವಿ, ಸುಂದರಹಳ್ಳಿ, ಸಿದ್ದಾಪುರ, ಸಿಡೇಗಲ್ಲು, ಗುಡೇಕೋಟೆ, ದಿಬ್ಬದಳ್ಳಿ, ಯರಗುಂಡ್ಲಟ್ಟಿ, ಗೌರಿಪುರ, ಯರ್ರವನಹಳ್ಳಿ, ತುಮರುಗುದ್ದಿ, ಉಬ್ಬಲಗಂಡಿ, ರಾಜಾಪುರ, ಹನುಮಾಪುರ, ಮಲ್ಲಾಪುರ, ಬಾಂಡ್ರಾವಿ, ಸಂತೆಗುಡ್ಡ, ಕಾಮಲಾಪುರ.
ಹೊಸಪೇಟೆ ಹತ್ರ. ಇಷ್ಟು ನಮ್ಮ ಮಠಕ್ಕೆ ಬರೋದು. ಇನ್ನ ಇಷ್ಟು ಊರಿದಾವೆ. ಇವು ಹಿಂದೆ ದಾಖಲಾತಿ. ನಾವು ಹುಡುಗಾದಾಗ ಹಿಂದೆ ನಮ್ಮಪ್ಪರು ನಮಗೆ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಇವೆಲ್ಲ ನಮಗೆ ಅವಾಗ ಇದು ನಾನು ಕಲ್ತಂಥ ವಿಷಯಗಳು ಇವೆಲ್ಲ ಕಲ್ತ್ಕೊಂಡೆ. ಹರಿಭಕ್ತಿ ಸಾರ, ಶಿವಭಕ್ತಿ ಸಾರ, ರಸರತ್ನಮಾಲ, ಇಷ್ಟೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಬಹಳ ಕಮನ್ ಗಾಡಿಯಲ್ಲಿ ನಾನು ಹುಡುಗ ಸವಾರಿ ಗಾಡಿಯಲ್ಲಿ ಶಿಷ್ಯರ ಮೇಲೆ ಸರ್ಕಿಟ್ ಮಾಡ್ತಿದ್ದೆ. ಇಷ್ಟೆಲ್ಲ ಮಾಡಿ 8 ತಾಲೂಕು ಇಡೀ ಇದ್ದ ನಮ್ಮ ಭಕ್ತಾದಿಗಳೆಲ್ಲ ಗಂಜಿಗಟ್ಟಂತೆ, ಕಡಲೆಗುದ್ದಂತೆ, ಎಲ್ಲೆಲ್ಲೋ ಗೊತ್ತಿಲ್ಲದ ಊರುಗಳಿಗೆಲ್ಲ, ಗೊತ್ತಿಲ್ಲದ ದೇವರುಗಳಿಗೆಲ್ಲ ನಡೀತಾ ಇದ್ರು. ನಾನು ಪ್ರಚಾರಕ್ಕೆ ಬಂದ ಮೇಲೆ ಕಮನ್ ಗಾಡಿಯಲ್ಲಿ ಎಲ್ಲ 8 ತಾಲೂಕು ಶಿಷ್ಯರನ್ನೆಲ್ಲ ಸಂಘಟನೆ ಮಾಡಿದೆ. ಅವ್ರನ್ನೆಲ್ಲ ಸಂಪರ್ಕ ತಗೊಂಡು ಈಗ ಇಷ್ಟೂರು ಜನ ಮೊನ್ನೆ ಶ್ರಾವಣದಲ್ಲಿ ಊರಿಡಿಸಲ್ಲ ಅಷ್ಟು ಜನ ಬರ್ತಾ ಇದ್ದಾರೆ. ಯಾಕೆ ಬರ್ತಾರೆ? ಅವರಿಗೆ ಮೂಲ ನಮ್ದು ಸೂರ್ಯದೇವರು, ಸೂರ್ಯದೇವ ಅಂತ ಸ್ಟಾರ್ಟಿಂಗ್ನಲ್ಲಿ ಬರುತ್ತೆ. ಹುಟ್ಟುತ್ತಲೇ ಬ್ರಹ್ಮ, ಮಧ್ಯಾಹ್ನ ಅಂತೂ ಮಹೇಶ್ವರ, ಸಾಯಂಧ್ಯಾಯೇ ಸದಾ ವಿಷ್ಣು, ಬ್ರಹ್ಮಸ್ವರೂಪ ಉದಯೇ. ಬ್ರಹ್ಮಸ್ವರೂಪ ರೂಪವಾಗಿ ಉದಿಸ್ತಾನೆ ಸೂರ್ಯ. ಮಧ್ಯಾಹ್ನ ಅಂತೂ ಮಹೇಶ್ವರ ಆಗ್ತಾನೆ ಬಿಸಿಲು, ಸಾಯಂಧ್ಯಾಯ ವಿಷ್ಣು ಆಗ್ತಾನೆ, ತ್ರಿಮೂರ್ತಿ ದಿವಾಕರ ಅಂತೀವಿ. ಹಂಗೆ ಮೂರು ರೂಪಗಳನ್ನು ಅಳವಡಿಸ್ತಾನೆ ಅವನು ಪರಮಾತ್ಮ. ಹಂಗೆ ಈಗ ನಾನು 8 ತಾಲೂಕಿನಲ್ಲಿ 3000 ಮದುವೆ ಕಾರ್ಯಕ್ರಮ ನಾನು ಮಾಡಿರೋದು ನಮ್ಮ ಶಿಷ್ಯರಲ್ಲಿ. ಈಗ ತುಮಕೂರಿನಹಳ್ಳಿಯಲ್ಲಿ ಒಬ್ಬ ಶಿಷ್ಯರು ಕರೆಸಿದ್ರು, 2 ಮದುವೆ, ಅಣ್ಣ ತಂಗಿದು. ಮದುವೆ ಆದ ನಂತರ ಕಟ್ಟೆ ಮನೆ ಅರ್ಚಕರು ಬಂದ್ರೆ ಒಡೆಯ ಯಾರು ತೋರಿಸ್ರಿ ಅಂದ್ರು. ಒಡೆಯ ಅಂದ್ರೆ ಯಾರು? ವಿದ್ಯಾವಂತರು ತಿಳಿದರೆ ಯಾರಿದ್ರೆ ಹೇಳ್ಬೋದು. ಒಡೆಯ, ಒಡೆಯ ಅಂದ್ರೆ ನಾನು ಹೇಳಿದ್ನಲ್ಲ, ಸೂರ್ಯನ ವರದಿಂದ ಬಂದವನು ಏಕಚಕ್ರಾಧಿಪತಿ ಯರಮಂಚ ನಾಯಕ, ಆ ಮೂಲ ಪುರುಷ ಅವನು. ನಡುವ ಅವನು ಎರಗಿದ ಮೇಲೆ ಇತ್ಲಾಗೆ ಇನ್ನ ನಾನು ದೊರೆ ನಾನು ದೊರೆ ಅಂತೇಳಿ ಎಲ್ಲ ಮಠದಲ್ಲೂ ಉದ್ಭವ ಆದರು. ಈಗ ಅವನೇನು ಇದೆಲ್ಲ ಒಡೆಯಲಿ ಅಂದ್ರೆ ಈಗ ನಮ್ಮ 4 ಮಠದಲ್ಲಿ ಮಾತ್ರ ಏಕಚಕ್ರಾಧಿಪತಿ ಯರಮಂಚ ನಾಯಕಿಗೆ ನಾವು ಒಡೆಯಲಿಲ್ಲಿಯೇ ಕೊಡೋದು. ಆಗ ಅಲ್ಲಿ ಒಡೆಯ ಅಂತ ಇದರಲ್ಲಿ ಕೇಳಿದ್ರಲ್ಲ ತುಮಕೂರಿನಹಳ್ಳಿಯಲ್ಲಿ, ಆವಾಗ ಅವ್ರು ಏನ್ ಮಾಡಿದ್ರು, ಕಟ್ಟೆ ಮನೆ ಅರ್ಚಕರು ಬಂದರೆ ಒಡೆಯ ಯಾರು ತೋರಿಸ್ರಿ ಅಂತ ನನ್ನ ಹಾಕ್ಯಂಡ್ರು. ಆಗ ನಾನು ಹೇಳಿದೆ, ಇವನು ಒಡೆಯ ಅಂದ್ರೆ ಇನ್ನೊಬ್ಬರು ನಾನು ಯಾರು ಅಂತಾನೆ, ಇನ್ನೊಬ್ಬರು ನಾನು ಯಾರು ಅಂತಾನೆ. ನಾವು ಯಾರಿಗೂ ಹೇಳಲಿಲ್ಲ, ಮೂಲ ಬಡ್ಡಿಗೆ ಕೈ ಹಾಕಿದೀವಿ. ಒಡೆಯ ಅಂದ್ರೆ ಕಣ್ಣಿಗೆ ಕಾಣ್ಬೇಕು, ಹುಡುಕ್ರೆ ಇಲ್ಲೇ ಸಿಗ್ತಾನೆ ಅಂತ ಹೇಳಿದೆ. ಅರೇ ಒಡೆಯಲತ್ತಡು ಒಡೆಯರ್ಗರ ಅಂತ ಒಬ್ಬ ಅಜ್ಜ ಹೇಳಿದ್ರು. ಒಡೆಯಲಿತ್ನಾರು ಒಡೆಯ ಅಲ್ಲ, ಒಡೆಯಲಿಗೆ ಒಡೆಯ, ಒಡೆಯಲಿ ಅಂತ ಏನಿದ್ದಾನೋ ಅವನಿಗೆ ಒಡೆಯ, ಅವನು ಒಡೆಯ ಅಂದೆ. ಹುಡುಕ್ರೆ ಇಲ್ಲೇ ಸಿಗ್ತಾನೆ ನೋಡ್ರಿ, ಕಾಣ್ತಾನೆ ನೋಡ್ರಿ ಅಂದೆ. ಆಗ ಹೇಳಿದೆ, ಒಡಿಸಿ ಹೊರಗೆ ನಿಲ್ಲಿಸೊಬ್ಬ ನೋಡಿದೆ, ಒಡೆಯ ಅಂದ್ರೆ ಜಗತ್ತಿಗೆ ಒಡೆಯ, ಒಡೆಯ ಅಂದ್ರೆ ಕಾಣ್ತಾನಲ್ಲ ಸೂರ್ಯ.
ಒಡೆಯ ಅಂದ್ರೆ ಸೂರ್ಯ. ಸೂರ್ಯನ ಸಂತತಿ ಮಲ್ಲನಾಯಕ, ಏಕ ಚಕ್ರಾಧಿಪತಿ ಯರಮಂಚ ನಾಯಕ ಮೂಲಪುರುಷ. ಯರಮಂಚ ನಾಯಕ ಎರಗಿದ ಮೇಲೆ ಇವರೆಲ್ಲ ನಾನು ದೊರ ನಾನು ದೊರೆ ಅಂತೇಳಿ ಎರಂದರು ಉಟ್ಕೊಂಡಿದ್ದಾರೆ. ಆದರೆ ಮಂದಧರ್ಮ ನಮ್ಮದು, ಕೋಟಿ ಒಂದು ಮಂದಧರ್ಮ, ರಾಜವಂಶದವರು ನಾವು. ಹಿಂಗೆಲ್ಲ ಇದೆ. ಇನ್ನು ವಿಷಯ ಏನು ಹೇಳ್ಬೇಕು ಅಂದರೆ ಹೆಣ್ಣು ಗಂಡುಗಳು ವಿಚಾರ. ಈಗ ಎರಡೇ ಧರ್ಮದಲ್ಲಿ ಬೀಗ್ತಾನೆ ಇತ್ತು, ಈಗೆಲ್ಲ ಧರ್ಮದಲ್ಲಿ ಬಂದತೆ. ಮಂದೆಯಲ್ಲಿ ತಿರುಗಿ ಮಂದೆ ಅಂತ. ಈಗೇನು ರವಿ ಆಕಾಶಕ್ಕೆ ಭೂಷಣಂ, ಸೂರ್ಯ ಆಕಾಶಕ್ಕೆ ಭೂಷಣ, ರಜನಿಗಂ ರಾತ್ರಿಗೆ ಚಂದ್ರಭೂಷಣ, ಕುವರಂ ವಂಶಕ್ಕೆ ಭೂಷಣಂ. ಯಾವ ಮನೆತನದಲ್ಲಿ ಒಂದು ಗಂಡು ಮಗು ಆದರೆ ಅವನೇ ಭೂಷಣ. ಆಮೇಲೆ ಸತಿಗೆ ಪತಿಯೇ ಭೂಷಣ. ಬಂಗಾರ, ಒಡವೆ, ಬಳೆ ಇವೆಲ್ಲ ಕುಂಕುಮ ಹೂ ಮುಡ್ಕೊಂಡ್ರೆ ಭೂಷಣ ಅಲ್ಲ. ಸತಿಗೆ ಅವನು ಹೆಂಗೆ ಇರಲಿ, ಕುಂಟಾಗಿರ್ಲಿ, ಕಪ್ಪೆ ಇರಲಿ, ಅವನೇ ಭೂಷಣ ಹೆಣ್ಮಕ್ಳಿಗೆ. ಹಾಗೆ ಈ ಆಸ್ಥಾನಕ್ಕೆ ಈಗ ನಾವು ಮಾತಾಡ್ತೀವಲ್ಲ, ಈಗೆಲ್ಲ ಜನ ನೋಡೋದಂದ್ರೆ ಈಗ ನಾವೇ ಭೂಷಣ, ಕವಿ ಆಸ್ಥಾನಕ್ಕೆ ಭೂಷಣ. ಆಗ ಅವರು ಪುರಾಣ ಹೇಳ್ತಾ ಇದಾರೆ, ಯಕ್ಷಗಾನ ಅದು ತ್ರಿವಿಡೆ ಅಂತ. ನಾವು ಚಿಕ್ಕ ಹುಡುಗಾದಗಳಿಂದ ಬಹಳ ನಾವು ಇದರಲ್ಲಿ ಮಾಡಿದಂತರು. ಅವ್ರು ಹೇಳ್ತಾ ಇದ್ರೆ ನಮಗೆ ನಿಲ್ಲಂಗಾಗದು. ಎದ್ದೇಳ್ರಿ ನಾನು ಹೇಳ್ತೀನಿ ಅನ್ನಂಗಿಲ್ಲ. ಅವ್ರು ಎಂತ ಹೆಂಗೆ ಹೇಳಿ, ಅವರೇ ಭೂಷಣ, ಅವ್ರನ್ನ ಎದ್ದೇಳ್ರಿ ಅನ್ನಂಗೆ ಬರಲ್ಲ. ಏನ್ ಮಾಡ್ಬೇಕು? ಆವಾಗ ನಮಗೆ ಬಹಳ ಮನಸ್ಸಿಗೆ ಇದಾಯ್ತು. ತ್ರಿವಿಡೆ ಗಾಯಗಳ ನೋವಿನಲ್ಲಿ ವಿಕ್ರಮ ಛಾಯಗೆಟ್ಟು ತ್ರಾಣವಿಲ್ಲದೆ ಬಾಯಿ ಬಿಡುತ್ತಲಿ ದುಃಖ ಮಾಡುತ್ತಾ ರಾಜ ನೋವಿನಲೇ ಏ ಏ ಈ ತರ ಆಡ್ರಿ ಅಂದೆ. ಪುಸ್ತಕ ಅಲ್ಲಿಟ್ರು, ಕೈ ಮುಗಿದ ಮ್ಯಾಕ್ ಎದ್ದು ಬಿಟ್ರು. ನಾವ್ ಎದ್ದೇಳ್ರಿ ಅನ್ಲಿಲ್ಲ, ಅವರೇ ಕೈ ಮುಗಿದು ಪುಸ್ತಕ ಇಟ್ಟು ಎದ್ದು ಬಿಟ್ರು. ಗಾಯಗಳ ನೋವಿನಲ್ಲಿ ವಿಕ್ರಮ ಛಾಯೆಗೆಟ್ಟು ತ್ರಾಣವಿಲ್ಲದೆ ಬಾಯಿ ಬಿಡುತ್ತಲೇ ದುಃಖ ಮಾಡುತ್ತಾ ರಾಜ ನೋವಿನಲ್ಲಿ ತೋ ದಿನ ದಿನ ತದ್ದಿನಿ ತೋ ದಿನ ದಿನ ತದ್ದಿನಿ ತಾ. ಈ ಥರ ಯಕ್ಷಗಾನ ಅಂದ್ರೆ ಆಳುವಾಗ ಆಡ್ಬೇಕು, ಅದು ಯಕ್ಷಗಾನ. ಆಗ ನಾವು ಚಿಕ್ಕ ವಯಸ್ಸಿನಲ್ಲಿ ಬಹಳ ಮೇಚಿನಲ್ಲಿ ಅಟ್ಟೆ ಮನೆಗೆ ಹಿಂದೆ ನಮ್ಮ ತಾತರು ಶಿವಾಧೀನ ಆಗಕ್ಕೆ ಅವಳೆಟ್ಟಿ ರಂಗಪ್ಪ ಅಂತ ಒಂದು ವ್ಯಾಜ್ಯ ಬೆಳಕೆ.
ಅವಳಟ್ಟಿ ಅಂದರೆ ಹೊಳಲ್ಕೆರೆ ತಾಲೂಕು ಅವಳಿಹಟ್ಟಿ ಅಂತ ಬರುತ್ತೆ. ಆ ಹಟ್ಟಿ ಮನೆಯವರು ಅವ್ರನ್ನೆಲ್ಲ ಇದು ಮಾಡಿದ್ರು. ಅವಳಟ್ಟಿ ರಂಗಪ್ಪ ಅಂದರೆ ಸೇರ್ವೆಗಾರರು, ಪಾಲೇಗೌಡರು, ಅಲಿಕೆಗೌಡರು, ಬರ್ಮೇಗೌಡರು, ಅರಳ್ಳಿ, ಕೊಡಗಳ್ಳಿ ನಮ್ಮ ಬಂಧುಗಳು, ಬೀಗರವರು, ಅವರು ದೊರೆಗಳು. ಸೇರ್ವೆ ಅವರು 500 1000 ದನ, ಇಷ್ಟು ಸಾವಿರ ಕಾವಲು ಎಕರೆ ಅಮೃತಮಾಲು ಗಂಡು ಮಾರ್ಕೋಬೇಕು, ಹೆಣ್ಣು ಬೆಳೆಸ್ಬೇಕು ಸರ್ಕಾರಕ್ಕೆ. ಅವ್ರಿಗೆ ಇಷ್ಟು ಎಕರೆ ಕಾವಲು ಫ್ರೀ, ಅದ್ರ ಆದಾಯ ಎಲ್ಲ ಅವ್ರದ್ದೇ. ಒಬ್ಬೊಬ್ಬರು 1000 ದನ, 500 ದನ, 500 ಎಮ್ಮೆ, ಹಿಂಗೆಲ್ಲ ಬರ್ಮೇಗೌಡರು ಅಂತೇಳಿ, ಅರಳ್ಳಿಟ್ಟಿ ಅಲಿಕೆಗೌಡರು, ಸೂರೇಗೌಡರು, ಸಣ್ಣ ಹುಡುಗ ಆಗಲಿ ಅವರು ಗೌಡ್ರು ಅಂತಲೇ ಅವ್ರ ಹೆಸರು. ಹಂಗಿರ್ಬೇಕಾದ್ರೆ ಅವ್ರೇನು ಮಾಡಿಬಿಟ್ರು, ಅವಳೆಟ್ಟಿ ರಂಗಪ್ಪ ಅಂತೇಳಿ ಹೋಗಿ ಅವ್ರ ಮೊರೆ ಬಿದ್ದ. ಏನ್ರಿ ಗೌಡ್ರೆ, ನನಗೆ ದೇವರಿಲ್ಲ, ಯಾವುದಾದ್ರೂ ಒಂದು ದೇವರು ನನಗೆ ಮಾಡಿಕೊಡ್ರಿ, ತೋರಿಸ್ರಿ ಅಂತ. ಆವಾಗಲೇ ಎಲ್ಲಿ ಬೇಡ, ಕಾಮಗೇತ್ನಲ್ಲಿ ಆಚಾರದ ಕಟ್ಟೆ ಮನೆ ಅಂತ ಐತೆ, ಏನು ಬಂದರೂ ಅವರು ಜಯಿಸ್ತಾರೆ, ನೀವು ಆ ಕಟ್ಟೆ ಮನೆಗೆ ಸೇರ್ಕೊಳ್ಳೋರಂಗ ಅಂತ ಹೇಳಿದರು. ಆಗ ಇಲ್ಲಿಂದ ಅವರು ಬಂದು ಯಾರೋ ಬಂದು ಎಲ್ಲ ಕರೆಸಿದರು, ಇಲ್ಲಿ ಪೂಜಾರಿಗಳ ಯಜಮಾನರನ್ನ ಎಲ್ಲ. ಇಲ್ಲಿಂದ ಕಿಲಾರಿಗಳು ಯಜಮಾನರು ಎಲ್ಲ ಹೋದ್ರು. ಯಾರು ಏನು ಕೊಡ್ಬೇಕು ಎಲ್ಲ ಕೊಟ್ಟು ಇವ್ರನ್ನ ಕಳಿಸಿದ ಮೇಲೆ ಇವರು ಕಾಮಗೆತ್ತಲ್ಲಿ ಕಟ್ಟೆ ಮನೆಗೆ ಸೇರ್ಕೊಂಡ ಅಂತ ಪ್ರಚಾರ ಆಯ್ತು. ಪ್ರಚಾರ ಆದ್ಮೇಲೆ ಮೂರು ಕಟ್ಟೆ ಮನೆ, ಗೋನೂರು, ನನ್ನಿವಾಳ, ನಾಯಕನಟ್ಟಿ ನೋಡ್ಬೇಕದು ಬಹಿಷ್ಕಾರ ಹಾಕಿರೋ ಪತ್ರನ. ಗಡ ಗಡ ಕಟ್ಟೆ ಮನೆ ಹೊಡೆದಾಕ್ಬೇಕಂದ್ರೆ ಸುಲಭನ? ನಾವೇನ್ ಮಾಡ್ಬೇಕು? ನಮ್ಮಮ್ಮನ ಬಳಗ ರಾಮಸಾಗರ ಅಂತೇಳಿ ಗಜ್ಜುಗನಹಳ್ಳಿ ಹತ್ರ ಬರುತ್ತೆ, ಗಟ್ಟಿಮುತ್ಯರು ಅಂತೇಳಿ ನಮ್ಮಮ್ಮ ನಮ್ಮಪ್ಪರ ಮದುವೆ ಆಗಿದ್ದು. ಅವರು ಸೋದರ ಮಾವುಗಳು ಮುಂಡಾಸದಾಸರು ಅಂತ. ಮುಂಡಾಸದಾಸರು ಅಂದ್ರೆ ಕಂಪಳದೇವರು ಗುರುಸ್ಥಾನದಲ್ಲಿ ಅವರೇ ಮುಖ್ಯವಾದಂಥ ಅಧಿಕಾರ ಕಂಪಳದೇವರಲ್ಲಿ. ಅದು ಇಡೀ ನಮ್ಮ ವ್ಯಾಸ ಮಂಡಲಕ್ಕೆ ಅದು ಹೆಡ್ ಕೋರ್ಟು ಗುರುಸ್ಥಾನ, ಸಂಸ್ಥಾನ ಗುರುಸ್ಥಾನ ಅಂತ ಅವೆರಡೇ ಮೇಲ್ಮೆಟ್ಲು. ಅದ್ರ ಕೆಳಗೆ ಗುಡಿಕಟ್ಟು, ಇವು ಕಟ್ಟೆ ಮನೆ, ಅದ್ರ ಕೆಳಗೆ ಗುಡಿಕಟ್ಟು ಹಿಂಗೆ ಬರುತ್ತೆ. ಮಂದ ಅಂದ್ರೆ ಏನು, ಮಲ್ಲನಾಯಕ ಅಂದ್ರೆ ಏನು, ಒಡೆಯ ಅಂದ್ರೆ ಯಾರು, ಉದಿ ಯಾವುದು, ಪದಿ ಯಾವುದು, ಅರಮನೆ ಯಾವು, ಗುರುಮನೆ ಯಾವು, ಗುರುಸ್ಥಾನ ಯಾವು, ಸಂಸ್ಥಾನ ಯಾವು, ಕಟ್ಟೆ ಮನೆಗಳ್ಯಾವು, ಈ ಥರ ಬರ್ತವೆ ನಮ್ಮದ್ರಲ್ಲಿ. ಇಷ್ಟು ಇತಿಹಾಸ. ಆಗ ಮುಂಡಾಸದಾಸರು ಸೋದರ ಮಾವುಗಳು ಗೊತ್ತಾಗ್ಬಿಡ್ತು, ಕಾಮಗೇತ್ನಳ್ಳಿ ಕಟ್ಟೆ ಮನೆಗೆ ಮೂರು ಕಟ್ಟೆ ಮನೆ ಬಹಿಷ್ಕಾರ ಹಾಕಿರೋದನ್ನ ಏನೇ ಆಗಲಿ ಗೆಲ್ಲಿಬೇಕು ಅಂತೇಳಿ ಚಿನ್ನೊಬ್ಬನಹಳ್ಳಿ ಗೌಡ, ಚೌಳಿಕೆರೆ ಗೌಡ ಬೋರಪ್ಪ ಅಂತೇಳಿ ನಮ್ಮಮ್ಮರ ಸೋದರ ಮಾವುಗಳು. ಆಗ ಕುದುರೆ ಮೇಲೆ ಅವರು ಗೌಡ್ರು ಅಂದ್ರೆ ಅಮಲ್ದಾರ್ ಪವರ್ ಅವ್ರಿಗೆ. ಚಿನ್ನೊಬ್ಬನಹಳ್ಳಿ ಗೌಡ, ಚೌಳಿಕೆರೆ ಗೌಡ, ಕೋನ್ಸಾಗದ ಗೌಡ, MLA ಪಾಪನಾಯಕ ಅವರಪ್ಪರು ಸೂರ್ನಾಯಕ ಅಂತೇಳಿ. ಆಮೇಲೆ ನೇರ್ಲಗುಂಟೆ ಗೌಡರು ಎಲ್ಲ ನಮ್ಮ ಕಡೆ ಅರಳ್ಳಿ, ಕೊಡಗಳ್ಳಿ, ಸೇರುವೆಗಾರರು ಎಲ್ಲ ಒಂದಾಗಿ ಆಗ ಕಂಪಳದೇವರು ಗುರುಸ್ಥಾನ ಕಟ್ಕೊಂಡ್ರು ನಮ್ಮಪ್ಪರು.
ಆಗ ಅವಳೆಟ್ಟಿ ಕ್ಯಾಂಪ್ ಹಾಕಿದ್ರು 500 ಜನ. ಅಲ್ಲಿ ಸರ್ತಿಗೆ 2000 ಎಣ್ಣೀರು ತುಳಿದ ರಂಗಪ್ಪ 8 ಗುಡಾಣ ಅವರೆಕಾಳು ಸಾರು, ಬಿಳಿಜೋಳದ ಮುದ್ದೆ, 3 ದಿವಸ ಆಟ ಆದ್ರು. ಅಲ್ಲಿ ಕೋರ್ಟ್ ತೀರ್ಪು, ಅಲ್ಲಿ ಮೂರು ಕಟ್ಟೆ ಮನೆಯವರು ತೀರ್ಮಾನ ತಗೊಳ್ಳಿಲ್ಲ. ರಂಗಯ್ಯನ ಅಜ್ಜ ನಮ್ಮ ತಾತರ ತೀರಕ್ಕೆ ನಾನು ಹುಟ್ಟಕ್ಕೆ ಆ ಕಾಲದಲ್ಲಿ 189 ವರ್ಷ ಆಯ್ತು ಹಂಗ ಅದು ಅವಳೆಟ್ಟಿ ರಂಗಪ್ಪನ ವ್ಯಾಜ್ಯ ಆಗಿ ಇಷ್ಟೆಲ್ಲ ಆಯಿತು. ಅದನ್ನು ಜಯಿಸಿದ್ರು. ಈಗಲೂ ರೆಕಾರ್ಡ್ಗಳಿದ್ದಾವೆ. ಈಗ ಇಷ್ಟೆಲ್ಲ ನಾವು 8 ತಾಲೂಕು ಭಕ್ತಾದಿಗಳ ಕಡೆ ಇದ್ದೀವಿ. ಈಗ ಮಠ ಕಟ್ಟಿಸ್ಬೇಕು ಅಂತ ಇದ್ದಾರೆ. ಈಗ ಈ ಲಕ್ಷ್ಮಣ ಸ್ವಾಮಿ ಅಂತೇಳಿ ಒಬ್ಬರು ನಮ್ಮ ಶಿಷ್ಯರನೇ ತಿಮ್ಮಲಾಪುರ ಅಂತೇಳಿ, DSV Pralhad ಅಂತೇಳಿ ಅವರೇ ಮಠ ಕಟ್ಟಿಸ್ತೀವಿ ಅಂತ ಆಶ್ವಾಸನೆ ತಗೊಂಡಿದ್ದಾರೆ. ಈಗ ಕಟ್ಟಕ್ಕೆ ಪ್ರಯತ್ನ ಮಾಡ್ತಾರೆ. ಹೇಗೆ ಶ್ರಾವಣದಲ್ಲಿ ಕಟ್ಟಬೇಕಾಗಿತ್ತು, ಥರ ಹಾಕ್ಬೇಕಾಗಿತ್ತು 2 ಮಠಗಳು. ಈ ಥರ ನಡೀತಾ ಐತೆ. ಈಗ 8 ತಾಲೂಕು ಭಕ್ತಾದಿಗಳು ಭಾಳ ಮಠ ಕಟ್ಟಲಿಲ್ಲ ಕಟ್ಟಲಿಲ್ಲ ಅಂತ ಒಂದು ಇದು ಐತೆ. ಅದು ದೈವ ಇಚ್ಛೆ, ಅದು ಯೋಗ ಬೇಕು. ಕಷ್ಟ ಬರಗಾಲದಲ್ಲಿ ಅಷ್ಟು ನಾವು ಭಕ್ತಾದಿಗಳ ಮೇಲೆ ಅಷ್ಟು ವಿಶ್ವಾಸ, ಅಷ್ಟು ಭಕ್ತಿಯಿಂದ ನಾವು ಸಂಪಾದಿಸಿದ್ದೀನಿ ಭಕ್ತರನ್ನ. ಇವತ್ತು ಯಾರೂ ನಮಗೆ ಇವತ್ತು ಹೋದ್ರೆ ಅಷ್ಟು ಮರ್ಯಾದೆಯಿಂದ ಅಷ್ಟು ಗುರುಗಳು ಅಂತೇಳಿ ನಮಸ್ಕಾರ ಮಾಡಿ ಇವತ್ತು ಯಾರೇ ಹೋದ್ರು ಅಷ್ಟು ಬೆಲೆ ಇದೆ. ಇವತ್ತು ಈಗ ನನ್ನ ಇದು ಇವತ್ತು ಎಲ್ಲಿ ಹೋದ್ರೂ ಅದೇನು ಇದಿಲ್ಲ, ನಮ್ಮ ಹೆಸರು ಹೇಳಿದ್ರೆ ಸಾಕು. ಪೂಜ್ಯರಾದ್ರೆ ನಿಜಲಿಂಗಪ್ಪನವರು ಪಟ್ಟಾಧೀಶರು. ಉದಿ ಪದಿ ಅಂತೀವಿ. ಉದಿ ಅಂದ್ರೆ ಹೇಳಿ ಏನು? ಅಡವಿ ಬೆಟ್ಟ ಗುಡ್ಡಗಾಡುಗಳಲ್ಲಿ ಬಂದಂತ ಇತಿಹಾಸ ನಮ್ಮದು ಬೇಸನಾಗಿ ಜನಾಂಗ ಧರ್ಮ. ಕನ್ನಕೋರ ಪುಲ್ಲ ಬಗ್ಗಿ ಪಿನ್ನಿ ಸುತ್ತ ಪಿಲ್ಲಲು ಅಂದ್ರೆ ಮುಚ್ಚುಳ, ಊಟ ಮಾಡೋದು ಮುಚ್ಚುಳ ಪಿನ್ನಿ ಅಂತ, ಕೊಳ್ಳಿ ಬೆಳಕು. ಆಮೇಲೆ ಕನ್ನಸ ಪದ್ಯ ಅಂತ ದೇಶ ಎಲ್ಲ ಹಂಗೆ ಬೇಡ್ರ ಕಣ್ಣಪ್ಪನ ಇತಿಹಾಸದಲ್ಲಿ ಅಡವಿ ಬೆಟ್ಟ ಗುಡ್ಡಗಾಡುಗಳಲ್ಲೇ ಸಾಲಿಗ್ರಾಮಗಳ ಪೆಟ್ಟಿಗೆಗಳ ಇಟ್ಕೊಂಡು ಅದು ಉದಿ. ಪದಿ ಅಂದ್ರೆ ಏನು? ಬಸವುಗಳು, ದೇವರ ಎತ್ತುಗಳು ಅಂತ ಮುದ್ರೆ ಹಾಕಿ ದೇವರ ಹೆಸರಿನ ಮೇಲೆ ಬಿಡ್ತಾರೆ, ಕಿಲಾರಿಗಳು ಅಂತ. ಈಗಲೂ ಕಾಯ್ತಾರೆ 50 ರಾಸು, 100 ರಾಸು, 200 ರಾಸು ಇಷ್ಟೆಲ್ಲ ಇದಾವೆ. ಎಲ್ಲ ದೇವರಿಗೂ ಅದೇ ಉದಿ ಪದಿ. ಉದಿ ಅಂದ್ರೆ ದೇವರು, ಪದಿ ಅಂದ್ರೆ ದೇವರುಗಳು. ಅರಮನೆ ಗುರುಮನೆ ಅಂತ ಬರುತ್ತೆ. ಅರಮನೆ ಅಂದ್ರೆ ಏನು? ಸರ್ಕಾರ. ಹಿಂದೆ ಗೌಡರು ಶಾನುಭೋಗರು, ಈಗ ಮೆಂಬರ್ಗಳು, ಅಧ್ಯಕ್ಷರು, ಚೇರ್ಮನ್ರು, ಮೋದಿ ತನಕ ಹೋದ ಸರ್ಕಾರ, ಅದು ಸರ್ಕಾರನ ಅರಮನೆ. ಗುರುಮನೆ ಅಂದ್ರೆ ಜಂಗಮೋ ಜಗದ್ಗುರು, ಆದಿಯಿಂದ ದೇವಾನುದೇವತರಿಂದ ಬಂದಂತ ಇತಿಹಾಸ ಜಂಗಮೋ ಜಗದ್ಗುರು. ಬಸವಣ್ಣನವರು ಎಷ್ಟು ಯುಗದಿಂದ ಜಂಗಮ ಅಂದ್ರೆ ಏನು ಅಂತ ಸಂತತಿಯಲ್ಲಿ ಜಂಗಮೋ ಜಗದ್ಗುರು. ಈಗ ಎಲ್ಲ ಧರ್ಮದಲ್ಲಿ ಯಾರು ಇತಿಹಾಸ ಕೊಡಬೇಕು? ಗುರುವಾದನು ಅವ್ರ ತಂದೆ, ಈಗ ಅವ್ರ ತಂದೆ ಯಾರು, ತಾಯಿ ಯಾರು, ತಿರ್ಗ ಅವ್ರ ತಂದೆ ಯಾರು, ತಾಯಿ ಯಾರು, ತಿರ್ಗ ಅವ್ರ ತಂದೆ ಯಾರು, ತಾಯಿ ಯಾರು. ಸುಮ್ಮನೆ ಗುರು ಅಂದ್ರೆ ಏನು? ಜಗದ್ಗುರು. ಬರೀ ಗುರು ಅಂತ ಮಾಡ್ಕೊಳ್ರಿ. ಜಗದ್ಗುರು ಅಂದ್ರೆ ಅನ್ಬೇಕಾದ್ರೆ ಅದಕ್ಕೆ ಆಧಾರ ಏನು? 5 ತಲೆಮಾರು ಇತಿಹಾಸ ಕೊಡ್ಬೇಕು, ತಂದೆ ತಾಯಿ ಹೆಸರು, ಅವರು ಜಗದ್ಗುರು ಅಂತ ಹೇಳಿದೆ. ಆಮೇಲೆ ಉದೀಪದಿ ಆಯ್ತಾ, ಅರಮನೆ ಗುರುಮನೆ ಆಯ್ತಾ, ಗುರುಸ್ಥಾನ ಸಂಸ್ಥಾನ ಅಂತಿದೆ ನಮ್ದ್ರಲ್ಲಿ. ಗುರುಸ್ಥಾನ ಅಂದ್ರೆ ಉಜ್ಜಿನಿ ಸದ್ಧರ್ಮ ಸಿಂಹಾಸನ ದೇವಗಂಪಳ. ನಾನು ಹೇಳಿದ್ನಲ್ಲ, ಗುರುಸ್ಥಾನ ಸ್ಟಾರ್ಟಿಂಗ್ ಮೊಣಕಾಲ್ಮೂರು ತಾಲೂಕಿನಲ್ಲಿ ಮಾಡಿದೆ. ಆಗ ಬಂದ ಆಗ ಉಜ್ಜಿನಿ ಸದ್ಧರ್ಮ ಸಿಂಹಾಸನ ದೇವಗಂಪಳ ಅದು ಗುರುಸ್ಥಾನ. ಸಂಸ್ಥಾನ ಶ್ರೀಶೈಲ ಮಲ್ಲಿಕಾರ್ಜುನ ಪೀಠ ಮುತ್ತೈಗಳು ಅಂತ ಬರುತ್ತೆ ಮುತ್ತಿಗಾರಪಲ್ಲಿ, ಅದು ಸಂಸ್ಥಾನ. ಇವೆರಡು ಹೆಡ್ ಕೋರ್ಟ್, ಗುರುಸ್ಥಾನ ಸಂಸ್ಥಾನ. ಆಮೇಲೆ ಕಟ್ಟೆ ಮನೆಗಳು, ಆಮೇಲೆ ಗುಡಿಕಟ್ಟುಗಳು, ಈ ಥರ ಬಂದಂಥ ಇತಿಹಾಸ ನಮ್ಮದು. ಭಕ್ತಾದಿಗಳೇ, ಶಿಷ್ಯರೇ, ನಾನು ಇಷ್ಟು ಹೇಳಿದ್ದು ಭಾಳ ಸ್ವಲ್ಪ ತ್ರಾಸಿನಲ್ಲಿದ್ದೀನಿ, ಇನ್ನೂ ಹೇಳ್ತಾ ಇದ್ದೀನಿ. ಆದರೆ ಕೊನೆಗೆ ತಮ್ಮೆಲ್ಲರಿಗೂ ಪರಮಾತ್ಮನ ಮೇಗಳ ಆಶೀರ್ವಾದ ಇರಲಿ. ಈಗ ನಾನು ಹರಿಭಕ್ತಿ ಸಾರ, ಶಿವಭಕ್ತಿ ಸಾರ, ರಸರತ್ನಮಾಲ ಇವೆಲ್ಲ ನನ್ನ ಬಾಯಲ್ಲೇ ಈಗ ಎಲ್ಲ ಹೇಳಿದೆ, ಲಾಯರ್ಗೆಲ್ಲ ಉತ್ತರ ಮಾಡಿ ಶಿಷ್ಯರನ್ನ ಸಂಘ ಇದು ಮಾಡಿದ್ದೀನಿ, ವರ್ಮಠ ಅಂತೇಳಿ ಈಗ ಚಾಲು ಮಾಡ್ತಾ ಇದ್ದೀನಿ. 2 ಎಕರೆ ದಾನ ಬರುತ್ತೇನೆ. 9 ಜನರಿಗೆ ಶ್ರೀ ಸೂರ್ಲಿಂಗೇಶ್ವರ ಸ್ವಾಮಿಯ ಮಠ, 38 ಜನ ಕಮಿಟಿ ಇದೆ. ಈಗ ಹೊರಮಠ ಅಂತೇಳಿ ದಾನ ಬರ್ತೀನಿ, ಅಲ್ಲಿ ಕಲ್ಯಾಣ ಮಂಟಪ. ನನ್ನ ಸತ್ರು ನನ್ನ ಹೆಸರು ಉಳಿಬೇಕು ಅಂದ್ರೆ ಈ ಕಲ್ಯಾಣ ಮಂಟಪ ಆಗ್ಬೇಕು ನನಗೆ. ಇನ್ನು ಮುಂದಿನ ತಿಂಗಳಲ್ಲಿ ನಾನು ಪ್ರಯಾಣ ಮಾಡ್ತೇನೆ. ನೆಂಟರಾಗ್ಲಿ, ಅಣ್ಣ ತಮ್ಮಗಳು, ನಮ್ಮ ಭಕ್ತರೇ ಅಂತಲ್ಲ, ಯಾರು ಬೇಕಾದರೂ ಸಹಾಯ ಮಾಡ್ರಿ. ನಾನು ಇವತ್ತು ನನ್ನ ಹೆಸರು ಉಳಿಬೇಕು, ನಮ್ಮ ಸಮಾಜ ಮುಂದೆ ಇದು ಒಳ್ಳೇದಾಗಿ ಪರಮಾತ್ಮ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಈಗ ಗುರ್ತಿರ್ಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೇಳಿದ್ನೆಲ್ಲ, ಆಂಧ್ರದಿಂದ ಬಂದರು ಅಂತೇಳಿ 3 ಕಟ್ಟೆಂಡ್ಲು 30,000 ಕುಲುಮು, 3 ಕಟ್ಟೆ ಮನೆ 30,000 ಜನಸಂಖ್ಯೆ ಬಂತು. ಬಂದು ಗುರುಸ್ಥಾನ ಸಂಸ್ಥಾನ ಮಾಡ್ಕೊಂಡ್ರು. ಅಲ್ಲಿಂದ ಎಲ್ಲಿಗೆ ಹೋದ್ರು? ಕೋದಾಪುರ ಕಾಲಭೈರವ ಅಂತ ಹೋಗಿ ಅಲ್ಲಿ 3 ಕಟ್ಟೆ ಮನೆ ಸ್ಥಾಪನೆ ಆದವು. 3 ಕಟ್ಟೆಂಡ್ಲು 30,000 ಕುಲುಮು 77 ತಡ್ಲು. ಅಲ್ಲಿ 77 ಹಟ್ಟಿ ಕಟ್ಕೊಂಡ್ರು. 30,000 ಜನಸಂಖ್ಯೆ. 77 ಹಟ್ಟಿ ಎಲ್ಲಿದ್ದಾವೆ? ನಾಯಕನಹಟ್ಟಿ ನನ್ನ ಮೇಲೆ ಸೆಂಟ್ರ್ ಬರುತ್ತೆ. 3 ಕಟ್ಟಿಂಡ್ಲು 30,000 ಕುಲುಮು ಅಂದ್ರೆ 77 ಹಟ್ಟಿ. ನಾಯಕನಹಟ್ಟಿ, ಮಲ್ಲರಟ್ಟಿ, ಓಬನಟ್ಟಿ, ಮಾದನಟ್ಟಿ, ಜಂಬನಟ್ಟಿ, ದೊರಗಲಟ್ಟಿ, ಎತ್ತಟ್ಟಿ, ಬೋಸದೇವರಟ್ಟಿ, ಬೋರದೇವರಟ್ಟಿ, ಬಂಗಾರದೇವರಟ್ಟಿ, ಕರ್ಕಾಟರಟ್ಟಿ, ಕರಸೂರನಟ್ಟಿ, ಪೆತ್ತಮ್ಮರಟ್ಟಿ, ಬರೀ ಹಟ್ಟಿನೇ. 77 ದಡ್ಲು. ಈಗಲೂ ಆ ಹಟ್ಟಿ 77 ಹಟ್ಟಿ, 77 ದಡ್ಲು, ದಡ್ಲು ಮಾರಮ್ಮ ಅಂತ ನಮ್ಮ ಮ್ಯಾಸ್ ಮಾಡ್ಲಿಕ್ಕೆ ಹೆಣ್ಣು ದೇವರು.
ಎಲ್ಲಿ ದೇವರಳ್ಳಿ ಅಂತ ಬರುತ್ತೆ, ಅಲ್ಲಿ ನಮ್ಮ ದಂಟ್ಲಿ ಮಾರಮ್ಮನೇ ಹೆಣ್ಣು ದೇವರು ಮೂಲ. ಹೀಗೆಲ್ಲ ಇದೆ. ಏನು ನಾವು ಇಷ್ಟೆಲ್ಲ ಇದು ಮಾಡಿ ಇದು ಮಣ್ಣಾಗಬಾರ್ದು. ನಮ್ಮ ಹತ್ರ ಇರೋ ವಿಷಯ ಹೇಳ್ತೀವಿ, ಇದು ತಪ್ಪೋ ರೈಟೋ ನಿಮಗೆ ಗೊತ್ತು. ಇವು ಒಂದೂರಿಗೆ ಒಂದು ದಾರಿ ಅಲ್ಲ. ಈಗ ನಾವು 12 ಪೆಟ್ಟಿಗೆ ದೇವರುಗಳು ಅಂದ್ರೆ ಈಗ ಎಷ್ಟು ದೇವರಾಗಿದ್ದಾವೆ. ಹಂಗೆ ಇದೇ ಇತಿಹಾಸದೇ. ಈಗ ಪ್ರೊಫೆಸರ್ಗಳು ಬರೀತಾರೆ ಕೆಲವು, ಹಂಪಿ ಯೂನಿವರ್ಸಿಟಿಯಿಂದ ಕೆಲವು. ಈಗ ಒಂದು 10,000 ಬುಕ್ಕು ಆರ್ಡರ್ ಕೊಟ್ಟಿದ್ದೀನಿ. ಏನೋ ಮಾಡಿ ನಾವು ಸ್ವಂತ ಒಂದು ಇಲ್ಲಿ ವರ್ಮಠ ಅಂತ ಸ್ಥಾಪನೆ ಮಾಡಿ, ಒಂದು ಲಿಂಗ ಸ್ಥಾಪನೆ ಮಾಡಿ, ಒಂದು ಕಲ್ಯಾಣ ಮಂಟಪ ಸ್ಥಾಪನೆ ಮಾಡಿ ಪ್ರಾಣ ಬಿಡೋಣ ಅಂತಿದ್ದೀವಿ ನೋಡ್ರಿ. ನೀವೆಲ್ಲರೂ ಸ್ವಲ್ಪ ಸಹಕಾರ ಮಾಡ್ರಿ. ನಾನು 2 ಎಕರೆ ದಾನ ಬರ್ದೆ, 40 ಲಕ್ಷದ ಆಸ್ತಿನ.